ಇನ್ನು ಒಂದೇ ಒಂದು ನಿಮಿಷ ಟೈಮ್ ಇದೆ, ಕ್ವಿಕ್ಲಿ. Saif Ali Khan ಮನೆಗೆ ನುಗ್ಗಿ Saif Ali Khanಗೆ ಚಾಕು ಇರಿದಿದ್ದ ವ್ಯಕ್ತಿ ಅರೆಸ್ಟೆಡ್ಡು. ಈತ ಯಾರು ಅಂತ ನೋಡ್ತಾ ಹೋದರೆ ಬಾಂಗ್ಲಾದೇಶದಿಂದ ಭಾರತಕ್ಕೆ ಅಕ್ರಮವಾಗಿ ವಲಸೆ ಬಂದಿದ್ದವ ಅನ್ನೋದು ಗೊತ್ತಾಗಿದೆ. ಒಂದು ರೀತಿ ಎಲ್ಲರನ್ನೂ ಬೆಚ್ಚಿ ಬೀಳಿಸಿದ್ದ ಘಟನೆ ಇದು. ಬಾಂದ್ರಾದಂಥ ಐಷಾರಾಮಿ ಏರಿಯಾದಲ್ಲಿ ಒಂದು ಐಷಾರಾಮಿ ಅಪಾರ್ಟ್ಮೆಂಟ್ನ ಹನ್ನೆರಡನೇ ಫ್ಲೋರಿಗೆ ಹೋಗಿ ಸೂಪರ್ ಸ್ಟಾರ್ Saif Ali Khanಗೆ ಚಾಕು ಇರಿದಿದ್ದಾಯ್ತ. ಚಾಕು ಅಂದರೆ ಸಣ್ಣ ಪುಟ್ಟ ದಾಳಿ ಎಲ್ಲ, ತರಚುಗಾಯ ಎಲ್ಲ ಆಗಿದ್ದು. ಎರಡೂವರೆ ಇಂಚಿನ ಚಾಕು ಸೈಫ್ನ ಬೆನ್ನಲ್ಲೇ ಉಳ್ಕೊಂಡಿತ್ತು, ಮುರಿದು ಆ ಲೆವೆಲ್ಗೆ ದಾಳಿ ಮಾಡಿದ್ದಂಥ ವ್ಯಕ್ತಿ ಈತನನ್ನು ಹುಡುಕೋದಕ್ಕೆ ಮುಂಬೈ ಪೊಲೀಸರು ಮುನ್ನೂರು ಜನ ಹಗಲು ರಾತ್ರಿ ಹುಡುಕಿ ಈತನನ್ನು ಪತ್ತೆ ಹಚ್ಚಿ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಮೊಹಮ್ಮದ್ ಅಂತ ಹೆಸರು. ಹೀರಾನಂದಾನಿ ಎಸ್ಟೇಟ್ ಏರಿಯಾದ ಒಂದು ಪೊದೆಲಿ ಈತ ಬಚ್ಚಿಟ್ಕೊಂಡಿದ್ದ, ಮೂವತ್ತೈದು ಕಿಲೋಮೀಟರ್ ದೂರ Saif Ali Khan ಮನೆಯಿಂದ. ಮೂವತ್ತು ವರ್ಷ ಇವನಿಗೆ. ಶರೀಫುಲ್ ಇಸ್ಲಾಂ ಶಹಜಾದ್ ಮೊಹಮ್ಮದ್ ಫಕೀರ್ ಪೂರ್ತಿ ಹೆಸರು. ಅಕ್ರಮವಾಗಿ ಭಾರತಕ್ಕೆ ವಲಸೆ ಬಂದ ಮೇಲೆ ತನ್ನ ಹೆಸರನ್ನ ವಿಜಯ್ ದಾಸ್ ಅಂತ ಬದಲಾಯಿಸಿಕೊಂಡಿದ್ದ. ವಿಜಯ್ ದಾಸ್ ಅಂತ ಹೆಸರು ಬದಲಾಯಿಸಿಕೊಂಡಿದ್ದ. ಕೆಲವು ಕಡೆಗಳಲ್ಲಿ ಬಂಗಾಲಿ ಹೆಸರು ಬಿಜಯ್ ದಾಸ್ ಅನ್ನೋ ಅನ್ನೋ ಥರದ್ದೇನೋ ಒಂದು ಐಡೆಂಟಿ ಕಾರ್ಡ್ ಇಟ್ಕೊಂಡು ಜೀವನ ಮಾಡಿದ್ದಾನೆ. ಒಂದು ಐದು ತಿಂಗಳಾಗಿತ್ತಂತೆ ಮುಂಬೈಗೆ ಬಂದು. ಭಾರತಕ್ಕೆ ಬಂದು ಆರು ವರ್ಷ ಆಗಿದೆ, ಏಳು ವರ್ಷ ಭಾರತಕ್ಕೆ ಬಂದು, ಮುಂಬೈಗೆ ಬಂದು ಒಂದು ಐದಾರು ತಿಂಗಳಾಗಿತ್ತು ಅಷ್ಟೇ. ಒಂದು ಹೌಸ್ ಕೀಪಿಂಗ್ ಕಂಪನಿಲಿ ಕೆಲಸ ಮಾಡ್ತಿದ್ನಂತೆ. ಆವಾಗ ಆವಾಗ ಮನೆ ಕ್ಲೀನ್ ಮಾಡೋದಕ್ಕೆ Saif Ali Khan house keeping ಕಂಪನಿಯವ್ರನ್ನ ಕರೆಸ್ಕೊತಿದ್ರಂತೆ. ಆವಾಗ ಬಹುಶಃ ಈತ ಮನೆಗೆ ಬಂದು ನೋಡಿರಬಹುದು ಅಂತ, ಮನೆ ನೋಡ್ಕೊಂಡಿರಬಹುದು ಅಂತ. ಮನೆಗೆ ಬಂದು ನೋಡ್ಕೊಂಡಾಗಲೂ ಕೂಡ Saif Ali Khan ಮನೆ ಅನ್ನೋದು ಇವನಿಗೆ ಗೊತ್ತಿರಲಿಲ್ವಂತೆ. ಯಾವುದೋ ಶ್ರೀಮಂತರ ಮನೆ, ಇವ್ರು ಇಂಥಲ್ಲಿ ದುಡ್ಡು ಇಟ್ಟಿರ್ತಾರೆ, ಇಂಥಲ್ಲಿ ಒಡವೆ ಇಟ್ಟಿರ್ತಾರೆ, ಅಷ್ಟೇ ನೋಡ್ಕೊಂಡಿದ್ನಂತೆ. Saif Ali Khan ಮನೆ ಅನ್ನೋದು ಇವನಿಗೆ ಗೊತ್ತಿರಲಿಲ್ವಂತೆ. ಈ ಹಿಂದೆ ಒಂದು ಗೋಲ್ಡ್ ಏನು ಡೈಮಂಡ್ ರಿಂಗ್ ಕದ್ದು ಸಿಕ್ಕಾಕೊಂಡಿದ್ದ ಅನ್ನೋದೊಂದು ಸುದ್ದಿ ಇದೆ. ಇನ್ನೊಂದು ಕಂಪನಿಲಿ employee of the month award ತಗೊಂಡಿದ್ನಂತೆ, ಅತ್ಯುತ್ತಮ ಕೆಲಸಗಾರ ಅವಾರ್ಡ್ ತಗೊಂಡಿದ್ನಂತೆ. ಅಂತೂ ಇಂತೂ ಸಿಕ್ಕಾಕೊಂಡಿದ್ದಾನೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.